ಬಹಳ ಒಳ್ಳೆ ಸ್ಥಳವನ್ನು ಆಯ್ಕೆ ಮಾಡ್ತಕ್ಕಂಥ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾಗಿದ್ದ ಸನ್ಮಾನ್ಯ ಯುವ ಮಿತ್ರ ಅಂತ ಹುಸೇನ್ ಅವರು. ಯಾಕಂದರೆ ಡಾಕ್ಟರ್ ಬಾಬಾ ಅಂಬೇಡ್ಕರ್ ಅವರ ಕನಸು ನನಸು ಅದೆಲ್ಲ ಕೂಡ ಆ ಒಂದು ಶಕ್ತಿ ಭಕ್ತಿ ಬರಲಿ ಅಂತ ಅವರು ಇಲ್ಲಿ ಕಾರ್ಯಕ್ರಮ ಮಾಡುತ್ತಾರೆ. ಈ ಕಾರ್ಯಕ್ರಮದ ರೂವಾರಿಗಳಾಗಂಥ ಹುಸೇನ್ ಅವರೇ, ಮತ್ತು ಗ್ರಾಮೀಣ ಅಭಿವೃದ್ಧಿ ಅಧ್ಯಕ್ಷರು, ಮತ್ತು ನಮ್ಮ ಮಿತ್ರರಾಗಂಥ ನಯಾಜ್ ಅವರೇ, ಮತ್ತು ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರೂ ಕೂಡ, ಈ ಸೊನ್ನಾಡಿಯವರು ಎಲ್ಲರೂ ಕೂಡ ಅವ್ರ ಮನೆಯಲ್ಲಿ ಇರ್ತಕ್ಕಂಥ ಮನೆಯಲ್ಲಿ ನನ್ನ ಮನೆ ಅಣ್ಣ ತಮ್ಮರಿದ್ದಂಗೆಲ್ಲ ಸೊನ್ನಾಡಿಯವರು. ಆ ರೀತಿ ಈಗ ಮಾಜಿ ಅಧ್ಯಕ್ಷರು, ಹಾಲಿ ಅಧ್ಯಕ್ಷರು, ಹಾಲಿ ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲರೂ ಗೊತ್ತಿರ್ತಕ್ಕಂಥ, ವಿಶೇಷವಾಗಿ ವಿದ್ಯಾರ್ಥಿ ಘಟಕದ ಅಧ್ಯಕ್ಷರು, ವಿದ್ಯಾರ್ಥಿ ಘಟಕದ ಅಧ್ಯಕ್ಷರು ಅಂದ್ರೆ ಅವರ ಪಾತ್ರ ಜಾಸ್ತಿ ಇರ್ತದೆ ಈ ಕನ್ನಡವನ್ನು ಉಳಿಸೋದಕ್ಕೆ. ವಿಶೇಷವಾಗಿ ವಾಸು ಅಂತ ಒಳ್ಳೆ ಮಿತ್ರರು, ಒಳ್ಳೆ ಹುಡುಗ, ನಮ್ಮ ಶಿವಪ್ಪ ಅವರು ಸ್ನೇಹಿತರು ಅಂದ್ಕೊಳ್ತದಲ್ಲ, ಶಿವಪ್ಪ ಅವರ ಶಿಷ್ಯರು ಅಂದ್ಕೊಳ್ತದೆ. ಅದೇ ರೀತಿ ಇಷ್ಟೊತ್ತು ನಿಮಗೆ ಸ್ವಾಗತ ಭಾಷಣ ಮಾಡ್ತಕ್ಕಂಥ 2 in 1 ನಮ್ಮ ರವಿ ಅವರು ಉಪನ್ಯಾಸಕರು ಹಾಗೂ ಪತ್ರಿಕಾ ಮಾಧ್ಯಮದವರು. ಅದರಿಂದ ಅವ್ರಿಗೂ ನಾನು ಧನ್ಯವಾದ ಸಲ್ಲಿಸ್ತಾ, ವೇದಿಕೆ ಮತ್ತೆ ಎಲ್ಲರೂ ಗಣ್ಯರಿಗೆ ವಂದಿಸ್ತಾ, ಇಲ್ಲಿ ಮುಂದೆ ಇರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದವ್ರಿಗೂ, ವಿಶೇಷವಾಗಿ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ ಹೊಸದಾಗಿ ಆಯ್ಕೆ ಆಗಿರ್ತಕ್ಕಂಥ ಬರತಕ್ಕ ಸೇರ್ತಕ್ಕಂಥ ಎಲ್ರಿಗೂ ನಮಸ್ಕರಿಸುತ್ತಾ, ಏನು ಈಗಾಗಲೇ ಕರ್ನಾಟಕ ರಕ್ಷಣಾ ವೇದಿಕೆ ಈಗಾಗಲೇ ನಾವೆಲ್ಲ ಕೂಡ ಕನ್ನಡ ಸಂಘದಿಂದ ನಾವು ಈಗ ಎಲ್ಲ ಬಾರ್ಡರ್ಗಳೆಲ್ಲ ಕೂಡ ಎಲ್ಲ ಇದು ನಾವು ಕನ್ನಡವನ್ನು ಉಳಿಸೋದಕ್ಕೆ ನಾವೆಲ್ಲ ಅಲ್ಲೆಲ್ಲ ಕೂಡ ಬಾರ್ಡ್ರಲ್ಲೆಲ್ಲ ಬೋರ್ಡ್ಸ್ ಎಲ್ಲ ಕಟ್ಸಿದ್ದೀವಿ. ಅದೇ ರೀತಿ ಏನಿವತ್ತು ನಮ್ಮ ಹುಸೇನ್ ಅವರು ಏನು ಅವರ ಪಾಯ ಹಾಕ್ಬಿಟ್ಟು ಬರ್ತಾ ಇದ್ದಾರೆ, ನಮ್ಗೆ ಭಾಳ ಸಂತೋಷ ಆಗ್ತದೆ. ನಮ್ಮ ಮಂಜು ಅವರು ಯಾಕೆ ವೇದಿಕೆ ಮೇಲೆ ಬಂದಿಲ್ಲ, ಆಟೋ ಸಂಘದ ಅಧ್ಯಕ್ಷರು ಬರಬೇಕಾಗಿತ್ತು, ತಾವೆಲ್ಲ ಕೂಡ ಹೋರಾಟಗಾರರು. ಅದರಿಂದ ಏನು ಕನ್ನಡ ಅಂದರೆ ಕೇರಳ, ತಮಿಳ್ನಾಡು, ಆಂಧ್ರ, ನಾವು ಯಾವತ್ತಾದರೂ ತಮಿಳ್ನಾಡಿಗೆ ಹೋದರೆ ನಾವು ಇಲ್ಲಿ ದೇವಸ್ಥಾನ ಎಲ್ಲಿದೆ ಅಂತ ಕೇಳಿದ್ರೆ, ಇಲ್ಲಿ ಕೋಯಲ್ ಎಲ್ಲಿದೆ ಅಂತ ಕೇಳಿದ್ರೆ, ಇಲ್ಲಿ ದೇವಸ್ಥಾನ ಕೋಯಲ ಹಿಂಗ ನೇರ ಪೋಮ್, ನೇರ ಪೋಮ್ ಹಿಂಗ ಪುಲ್ಚ್ಪೆ ಚೊಲ್ ಪುಲ್ಚ್ಪೆ ಸ್ಟ್ರೈಟ್ ಪೋ, அந்த ಛಲ ಇರ್ಕದ ಹಂಗ ಸ್ಟ್ರೈಟ್ ಪೋ, ಅಮ್ಮ ಇರ್ಕದ ಅಮ್ಮ ಸ್ಟ್ರೈಟ್ ಪೋ, ಆ ರೈಟ್ ಚೊಲ್ಲು ಹಂಗ ಇರ್ಕದ ಅಂತ ಹೇಳ್ತಾರೆ. ಆದ್ರೆ ನಾವೇನ್ ಹೇಳ್ತೀವಿ ಗೊತ್ತಾ, ಕರ್ನಾಟಕದವರು ಎಲ್ಲಿ ಇಲ್ಲಿ ದರ್ಗಾ ಎಲ್ಲಿದೆ, ಆಂಜನೇಯ ದೇವಸ್ಥಾನ ಎಲ್ಲಿದೆ ಅಂತ ಕೇಳಿದ್ರೆ ಅವ್ರನ್ನ ಕಾರನ್ನ ಹಿಂದೆ ಕರ್ಕೊಂಡು ನಾವು ಗಾಡಿಯಲ್ಲಿ ಹೋಗಿ ನಾವು ಆ ದೇವಸ್ಥಾನಗಳ ಸ್ಥಳವನ್ನ ತೋರಿಸ್ತಕ್ಕಂಥ ಒಂದು ಮನೋಭಾವ ಇರ್ತಕ್ಕಂಥ ಕರ್ನಾಟಕ ರಾಜ್ಯದವರು. ಆಂಧ್ರಾಗ ಹೋಗು, ಕೇರಳಾಗ ಹೋಗು, ಭಾಷೆ ಗೊತ್ತಿದ್ರು ಕೂಡ ನಮ್ಗೆ ಹೇಳಲ್ಲ ಅವರು. ಅಷ್ಟೊಂದು ಸ್ವಾರ್ಥಿಗಳವರು. ಈ ಕರ್ನಾಟಕ ರಾಜ್ಯದಲ್ಲಿ ಸ್ವಾರ್ಥಿಗಳು ಯಾರು ಇಲ್ಲ.
ಎಂಥ ಮುದುಕರಾಗ್ಲಿ ಎಂಥ ಯುವಕರಾಗ್ಲಿ ಕರ್ಕೊಂಡೋಗಿ ಆ ದೇವಸ್ಥಾನ ಇರ್ಬೋದು, ಆ ಛತ್ರ ಇರ್ಬೋದು, ಎಲ್ಲೇ ಕಾರ್ಯಕ್ರಮ ಅಲ್ಲಿ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತಾರೆ. ಅಂತ ಮನೋಭಾವ ಇರ್ತಕ್ಕಂಥ ಒಂದು ಕರ್ನಾಟಕ ರಾಜ್ಯ ಇದು. ಕರ್ನಾಟಕ ರಾಜ್ಯದಲ್ಲಿ ಎಷ್ಟೋ ಜನ ಮಹಾನ್ಯರು ಈ ಕರ್ನಾಟಕ ರಕ್ಷಣೆ ವೇದಿಕೆಗೋಸ್ಕರ ಕನ್ನಡನ ಉಳಿಸೋಕ್ಕೆ ಎಷ್ಟೋ ಜನ ಮಹಾನರು ಪ್ರಾಣವನ್ನು ಅರ್ಪಿಸ್ತಕ್ಕಂಥ ಒಂದು ಉದಾಹರಣೆಗಳು ಇದೆ. ಎಷ್ಟೋ ಸಲ ಲಾಠಿ ಚಾರ್ಜ್ಗಳಾಗಿದೆ, ಎಷ್ಟೋ ಸಲ ಗಲಾಟೆಗಳಾಗಿದೆ. ಆದರೂ ಸಹ ಇವತ್ತು ಕರ್ನಾಟಕದ ನಾರಾಯಣಗೌಡರ ನೇತೃತ್ವದಲ್ಲಿ ಅಥವಾ ರಾಜ್ಯ ರಾಜ್ಯದಲ್ಲಿ ಅವತ್ತು ಅವರು ನಿಂತ್ಕೊಂಡ್ರೆ ಯಾವುದೇ CM ಆಗಲಿ, ಉಪಮುಖ್ಯಮಂತ್ರಿ ಆಗಲಿ, ಯಾವುದೇ ಮಂತ್ರಿ ಆಗಲಿ, ಯಾವುದೇ MLA ಆಗಲಿ ಅವ್ರ ಹತ್ರ ಬಂದು ನಿಂತು ಉತ್ತರ ಕೊಡ್ತಕ್ಕಂಥ ಒಂದು ಕೀರ್ತಿಯನ್ನ ಕರ್ನಾಟಕ ರಕ್ಷಣಾ ವೇದಿಕೆ ತಂದಿರ್ತಕ್ಕಂಥ ಕಾರಣಗಳಿದೆ, ಉದಾಹರಣೆಗಳಿದೆ. ಅದರಿಂದ ಏನೀಗಾಗಲೇ ಸೇರ್ಪಡೆ ಕಾರ್ಯಕ್ರಮ ನಮ್ಗೆ ಹುಸೇನ್ ಅವ್ರು ಹೇಳಿದ್ರು, ಅಣ್ಣ ನೀವು ಬರಲೇಬೇಕು ಅಂತ ಹೇಳಿದ್ರು. ನಾವು ನೀನು ಬರ್ತೀನಪ್ಪ, ದಯವಿಟ್ಟು ಭಗವಂತ ನಿನ್ಗೆ ಒಳ್ಳೇದು ಕೊಡಲಿ, ಒಳ್ಳೆ ಆಶೀರ್ವಾದ ಕೊಡಲಿ, ನೀನು ಯಾವತ್ತೂ ಕೂಡ ಯಾವುದೇ ಕಾರ್ಯಕ್ರಮ ಮಾಡಿದೆ ಭಾಳ ಶ್ರದ್ಧಾ ಭಕ್ತಿಯಿಂದ ಮಾಡ್ತೀಯ, ನಾನು ಬರ್ತೀನಿ ಅಂತ ಹೇಳಿದೆ. ಅದ್ರ ಜೊತೆಗೆ ನೋಡಿ, ಇಲ್ಲಿ ಅಂಬೇಡ್ಕರ್ ಭವನ ಇದೆ. ಅಂಬೇಡ್ಕರ್ ಭವನ ನಾನು ತಾಲೂಕು ಪಂಚಾಯತಿ ಅಧ್ಯಕ್ಷರಾಗಿದ್ದೆ. ನಮ್ಮ RS Krishna Shetty Mrs Shobharani ಕದಂಪ ಶೋಭಾರಾಣಿ ಅವರು ಅಧ್ಯಕ್ಷರಾಗಿದ್ದರು. ಆಲಂಗೂರು ಶ್ರೀನಿವಾಸ್ ಗೌಡ ಶಾಸಕರಾಗಿದ್ದರು. ಆಗ ಇದು ಆ ಕಡೆನೂ ಈ ಕಡೆ ಶಾಲಾ ಆವರಣ ಇದು. ಅಂಥ ಸಂದರ್ಭದಲ್ಲಿ ಎಲ್ಲ ನಮ್ಮ ದಲಿತ ಸಂಘಟನೆಲ್ಲ ಕೂಡ ನಮ್ಮನ್ನು ಕೇಳಿದಾಗ ನಾವು ಆ ಮೇಡಮ್ ಅವ್ರನ್ನು ಮತ್ತು ಈ ಶಾಸಕನವ್ರು ಕೇಳ್ಕೊಂಡಾಗ ಅವರು ಎಷ್ಟೋ ಅಡಚಣೆಗಳು ಬಂದರೂ ಕೂಡ ಅಮ್ಮ ನಮ್ಮ ಖಾತೆ ಮಾಡಿಕೊಟ್ರು. ಅವರು ಕೃಷ್ಣ ಶೆಟ್ಟಿ ಅವರ ಪತ್ನಿ ಎಲ್ಲೇ ಇದ್ರು ಕೂಡ ಅವ್ರಿಗೆ ಸೇರ್ತಕ್ಕಂಥ ಒಂದು ಕೀರ್ತಿ ಇದು. ಯಾಕಂದ್ರೆ ಅವರು ಅಷ್ಟೊಂದು ಧೈರ್ಯ ತಗೊಂಡು ಇಲ್ಲಿ ಜಾಗ ಮಾಡ್ಕೊಳ್ಳೋಕ್ಕಾಗಲ್ಲ, ಆಗುತ್ತಾ? ನಮ್ಮ ಉಪನ್ಯಾಸಕರು ಇವರೇ, ನಮ್ಮ ರವಿಯವರೇ ಇವತ್ತು ಅಬ್ಜೆಕ್ಷನ್ ಮಾಡೋರು, ಬೇಕಾದ್ರೆ ಯಾಕೆ ಕೊಡೋಕ್ಕಾಗಲ್ಲ ಅಂತ. ಆದ್ರೆ ಅವ್ರು ಕೊಡಲ್ಲ, ಮಾಡಲ್ಲ ಅಂಥ ಜಾಗದಲ್ಲಿ. ಯಾಕಂದ್ರೆ ಯಾವುದಾದ್ರೂ ಒಂದು ಸ್ಥಾನ ಸಿಕ್ಕಿದಾಗ ನಾವು ದಿಟ್ಟ ಧೈರ್ಯವನ್ನು ತಗೊಂಡು ಕೆಲಸವನ್ನು ಮಾಡಬೇಕು. ಯಾಕಂದ್ರೆ ನಾನು ಒಂದು ಅಧ್ಯಕ್ಷ ಇದ್ದಾಗ ಅಂಗನವಾಡಿ ಕೇಂದ್ರಗಳು 70 ಕೇಂದ್ರಗಳು ಸ್ಥಾಪನೆ ಆಯಿತು. 70 ಕೇಂದ್ರ ಸ್ಥಾಪನೆ ಆದರೆ 70 ಜನಕ್ಕೆ ಶಿಕ್ಷಕರ ಆಯ್ಕೆ ಮಾಡಬೇಕು, 70 ಜನ ಆಯಗಳ ಆಯ್ಕೆ ಮಾಡಬೇಕು. ಆಗ ಶಾಸಕರು ಮೆಂಬರು, ನಾನು ಕಮಿಟಿ ಮೆಂಬರ್, CS ಅವರು, ಡೆಪ್ಯೂಟಿ CS ಅವರು ಅಧ್ಯಕ್ಷರಾಗಿರ್ತಾರೆ. ಆಗ ನಾನು ಎಲ್ಲ ತಾಲೂಕಲ್ಲಿ ಆಗ ಸಿಕ್ಕ ಒಂದು ಅಲ್ಪ ಸಮಯದಲ್ಲಿ ಎಲ್ಲ 364 ಕಡೆಗೂ 32 ವಾರ್ಡುಗಳನ್ನ ನೇರವಾಗಿ ನನ್ನ ಜನರ ಮುಂದೆ ಹೋಗಿರ್ತಕ್ಕಂಥ ಒಂದು ಉದಾಹರಣೆಗಳು. ಆವಾಗ ನನಗೆಲ್ಲರೂ ಗೊತ್ತು, ಯಾರು ಬಡವರು ಯಾರು ಚೆನ್ನಾಗಿದ್ದಾರೆ ಅಂತ ನೋಡಿಕೊಂಡು ಎಲ್ಲ ಬಡವರಿಗೆ ಒಂದೇ ಸಲ ಅಂಗನವಾಡಿ ಕೇಂದ್ರಗಳು 60 ಜನ 70 ಜನ ಅಂಗನವಾಡಿ ಶಿಕ್ಷಕರು, 70 ಜನ ಆಯಗಳನ್ನ ಆಯ್ಕೆ ಮಾಡ್ತಕ್ಕಂಥ ನಿಧಾನ. ಯಾಕಂದ್ರೆ ಅಲ್ಲಿ ನಮಗೆ ಸೊನ್ನಾಡಿ, ನಾನು ತಾಲೂಕ್ ಪಂಚಾಯತಿ ಸದಸ್ಯರಾಗಿ ಪಕ್ಷೇತರ ಅಭ್ಯರ್ಥಿ ನಿಂತ್ಕೊಂಡಾಗ ಆ ಸೊನ್ನಾಡಿ, ಮಂಜಗಾನಪಲ್ಲಿ, ಕಾದ್ರಿಪುರ, ಕೌತಪಲ್ಲಿ ಸುಮಾರು 20 ಹಳ್ಳಿಗಳು ಬರ್ತದೆ. ನಾನು ಪಕ್ಷೇತರವಾಗಿ ಸೂರ್ಯನ ಸಿಂಬಲ್ ನಿಂತಿದ್ರೆ ನನಗೆ ಎದೆ ತಟ್ಟಿ ಎಲ್ಲರೂ ಕೂಡ ಓಟ್ಗಳು ಹಾಕಿ ನಾನು ಗೆಲ್ಸಿರ್ತಕ್ಕಂಥ ಒಂದು ಕೀರ್ತಿ ಸೊನ್ನಾಡಿ ಪಂಚಾಯತಿ ಮತ್ತು ಪಿಜ್ಗುಂಟಕಲ್ಪಲ್ಲಿ ಪಂಚಾಯತಿ ಗ್ರಾಮಕ್ಕೆ ಸೇರ್ತಿರ್ತಕ್ಕಂಥದ್ದು. ಇವತ್ತು ನಾನು ರಾಜಮಟ್ಟದಲ್ಲಿ ಗುರುತಿಸ್ಕೋಬೇಕಂದ್ರೆ ಆ ಸೊನ್ನಾಡಿ ಅಂದ್ರೆ ಒಂದು ಅಷ್ಟು ಆಸೆ. ಮೊನ್ನೆ ಕೂಡ ನಾನು ಚುನಾವಣೆಗೆ MLA vote ಕೇಳಕ್ಕೆ ಹೋದಾಗ ನೀವು ಬರಬಾರ್ದು, ನಾವು ನಿನಗೆ ಓಟ್ ಕೇಳ್ಬೇಕಂದ್ಕೊಳ್ಳೋದು MLAಗೆ, ನೀವು ಯಾಕೆ ಬರ್ತೀಯ, ಬರಬಾರ್ದು ಅಂತ ಬರ್ಸಿಲ್ಲ ನಾನು ಸೊನ್ನಾಡಿಯಲ್ಲಿ, ವಾಪಸ್ ಬಂದ್ಬಿಟ್ಟೆ. ಅಂತ ಮನೋಭಾವನೆ ಇರ್ತಕ್ಕಂಥ ಸೊನ್ನಾಡಿಯವರು ವಿಶೇಷವಾಗಿ ಈ ರಕ್ಷಣಾ ವೇದಿಕೆ ಸೇರ್ಕೊಂಡಾಗಿದ್ದಾರೆ. ಇದರಿಂದ ಇಡೀ ತಾಲೂಕು 360 ತಾಲೂಕಿನಲ್ಲಿ ಎಲ್ಲ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಕೂಡ ಈ ಸಂಘಟನೆ ಕಟ್ಟೋಣ, ಒಳಗೆ ಮುಂದುವರ್ಸ್ಕೊಂಡು ಹೋಗೋಣ. ಏನು ಇವಾಗಲೇ ನೀವೇನು ಪದಾಧಿಕಾರಿ ತಾಲೂಕು ಮಟ್ಟದಲ್ಲಿ ಆಗಿದ್ರೆ ನೀವೆಲ್ಲ ಜಿಲ್ಲಾ ಮಟ್ಟಕ್ಕೆ ಹೋಗಿ, ಜಿಲ್ಲಾ ಮಟ್ಟದಲ್ಲಿರ್ತಕ್ಕಂಥವ್ರು ತಾಲೂಕು ಮಟ್ಟ, ರಾಜ್ಯ ಮಟ್ಟಕ್ಕೆ ಹೋಗಬೇಕು, ರಾಷ್ಟ್ರ ಮಟ್ಟದಲ್ಲಿ ಬೆಳಿಬೇಕು ಅಂತ ತಮ್ಮೆಲ್ಲರನ್ನು ಬೇಡ್ಕೊಳ್ತಾ, ಈಗಾಗಲೇ ಈ ವೇದಿಕೆಗೆ ಬಂದಿರತಕ್ಕಂಥ ಎಲ್ರಿಗೂ ಕೂಡ ಈ ಪದಾಧಿಕಾರಿಗಳು, ಅಧ್ಯಕ್ಷರು, ಇನ್ನೊಂದ್ಸಲ ಹುಸೇನ್ ಅವರಿಗೆ ನಾನು ಆಗ ಕುರುಡುಮಲೆ ಗಣಪತಿ, ಆಂಜನೇಯ ಸ್ವಾಮಿ, ಆ ಬಾಬಾ ಅಷ್ಟೈಶ್ವರ್ಯ ಕೊಟ್ಟು ಒಳ್ಳೆ ಶಕ್ತಿಯನ್ನು ಕೊಟ್ಟು, ನಿಮಗೂ ಎಲ್ಲ ಶಕ್ತಿಯನ್ನು ಕೊಟ್ಟು ಒಳ್ಳೆ ಸಂಘವನ್ನು ಕಟ್ಟಬೇಕು ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತಾ ನನಗೆ ಎರಡು ಮಾತನಾಡಲು ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.